ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೆಂಗಳೂರಿನ ಬನಶಂಕರಿಯ ಸುಚಿತ್ರ ಫಿಲಂ ಇನ್ಸ್ಟಿಟ್ಯೂಟ್ನ ನಾಣಿ ಸಭಾಂಗಣದಲ್ಲಿ ಹಸ್ತವೃಕ್ಷ PS Creative Solutions ನ ಮಹತ್ವಾಕಾಂಕ್ಷಿ ಯೋಜನೆಯಾದ ಹಸ್ತ ಫುಡ್ಸ್ ಲೋಕಾರ್ಪಣೆಗೊಂಡಿದೆ. ಕಳೆದ ಕೆಲವು ತಿಂಗಳ ಹಿಂದೆ ಮಲೆನಾಡಿನ ವೈಶಿಷ್ಟ್ಯತೆಯೊಂದಿಗೆ ಪ್ರಾರಂಭವಾದ ಹಸ್ತವೃಕ್ಷ ಹಲವಾರು ವಿಭಾಗದಲ್ಲಿ ತನ್ನ ಛಾಪನ್ನು ಮೂಡಿಸಲು ಸನ್ನದ್ಧಗೊಂಡಿದ್ದು, ಈಗ ಅಧಿಕೃತವಾಗಿ ಕರ್ನಾಟಕ ಅಲ್ಲದೆ ದೇಶದ ವಿವಿಧ ಭಾಗಗಳಲ್ಲಿ ಲಭ್ಯವಿರುತ್ತದೆ. ಆಹಾರ ತಯಾರಿಕೆಯಿಂದ ಹಿಡಿದು ಪ್ಯಾಕಿಂಗ್ವರೆಗೂ ಕೂಡ ಕ್ವಾಲಿಟಿ ಬಗ್ಗೆ ಹೆಚ್ಚು ಒತ್ತನ್ನು ನೀಡಿದ್ದು, ಮಲೆನಾಡಿನ ಪದಾರ್ಥಗಳಿಗೆ ಪ್ರಾಮುಖ್ಯತೆ ನೀಡಲಾಗಿದೆ. ಇದು ಸಂಪೂರ್ಣವಾಗಿ ಮಲೆನಾಡಿನ ಪದಾರ್ಥಗಳನ್ನೇ ಬಳಸಿ ಮಲೆನಾಡಿನಲ್ಲಿ ತಯಾರಾಗುವುದು ಹಸ್ತ ಫುಡ್ಸ್ನ ವಿಶೇಷ ಎಂದು ಹಸ್ತ ವೃಕ್ಷ ಸಂಸ್ಥೆಯ ಸಿಇಒ ಮಾನಸ ಚಿದಂಬರ್ ಕೆ ಅವರು ಸಭೆಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಸ್ತವೃಕ್ಷ ಮತ್ತು PS Creative Solutions ನ ಡೈರೆಕ್ಟರ್ ಆದ ಪವನ್ ನಾಡಿಗ್ ಅವರು ಮಾತನಾಡಿ, ಹಸ್ತವೃಕ್ಷ ಮತ್ತು PS Creative Solutions ನ ಸಹಭಾಗಿತ್ವದಲ್ಲಿ ಹೊರಹೊಮ್ಮಿರುವ ಹಸ್ತ ಫುಡ್ಸ್ನ ಮಹತ್ವ ಮತ್ತು ಸಂಸ್ಥೆಯ ಮುಂದಿನ ಕಾರ್ಯರೂಪದ ಬಗ್ಗೆ ತಿಳಿಸಿದರು. ಇದೇ ಸಮಯದಲ್ಲಿ PS Creative Solutions ಒಂದು ವಿಭಿನ್ನವಾಗಿ ಅಡ್ವರ್ಟೈಸಿಂಗ್ ಸಂಸ್ಥೆ ಆಗಿದ್ದು, ಇದು ದೇಶದ ಮೊದಲ ಡಿಜಿಟಲ್ ಹೈಪರ್ ಲೋಕಲ್ ಸಂಸ್ಥೆಯಾಗಿದ್ದು, ಇದು ಅಡ್ವರ್ಟೈಸಿಂಗ್ ಕ್ಷೇತ್ರದಲ್ಲಿ ಹೊಸ ಪರ್ವವನ್ನೇ ಸೃಷ್ಟಿಸಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸುವುದರ ಮೂಲಕ ಸಂಸ್ಥೆಯ ರೆವಿನ್ಯೂ ಮಾಡೆಲ್ ಮತ್ತು ಮುಂದಿನ ಕಾರ್ಯತಂತ್ರದ ಬಗ್ಗೆ ತಿಳಿಸಿದರು. ಈ ಸುಂದರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ರೂಪಾ ಗುರುರಾಜ್, ಶ್ರೀಮತಿ ರೋಹನ್ ಕುಮಾರ್ ಕುಲಕರ್ಣಿ ಅವರು ಭಾಗವಹಿಸಿದ್ದರು.
ಸಲ್ಲಿಸಬೇಕು ಅಂತ ಕೇಳ್ತಿದ್ದೀವಿ. ಹಸ್ತವೃಕ್ಷ ಫೌಂಡೇಶನ್ ಹಸ್ತ ಫುಡ್ಸ್ ಈ ಆರೋಗ್ಯ ಉತ್ಪನ್ನ ಆ ಆರೋಗ್ಯ ಹಾಗೂ ಆಹಾರಗಳ ಉತ್ಪನ್ನ ಉದ್ಘಾಟನೆಯಾಗುತ್ತಿದೆ. ಅಪ್ಪಟ ಮಲೆನಾಡಿನ ಆಹಾರ ಉತ್ಪನ್ನಗಳಾದ ಸಾರಿಯ ಪುಡಿ, ಸಾಂಬಾರ್ ಪುಡಿ, ಪುಳಿಯೋಗರೆ.